News Karkalaದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಸ್ವಚ್ಛತಾ ಅಭಿಯಾನ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಒಂದು ಗ್ರಾಮದ ಸ್ವಚ್ಛತೆ ಮತ್ತು ಅಲ್ಲಿನ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಆ ಗ್ರಾಮದಲ್ಲಿರುವಂತಹ ಸಂಘ ಸಂಸ್ಥೆಗಳು, ನಾಗರಿಕರ ಪಾತ್ರ ಮಹತ್ತರವಾಗಿರುತ್ತದೆ. ಏಕೆಂದ್ರೆ ಸಂಘ ಸಂಸ್ಥೆಗಳಾಗಿರ್ಬೋದು, ನಾಗರಿಕರಾಗಿರ್ಬೋದು, ತಮ್ಮ ಗ್ರಾಮವನ್ನು ತನ್ನ ಮನೆ ಎಂಬಂತೆ ಪ್ರೀತಿಸಿದಲ್ಲಿ ಆ ಗ್ರಾಮ ಸ್ವಚ್ಛ ಗ್ರಾಮ, ಸ್ವಸ್ಥ ಗ್ರಾಮ ಆಗುದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಇಂತಹ ಒಂದು ವಿಚಾರಕ್ಕೆ ಉತ್ತಮ ನಿದರ್ಶನ ಎಂಬಂತೆ ಕಾರ್ಯನಿರ್ವಹಿಸುತ್ತಿರುವಂತದ್ದು karkala ತಾಲೂಕಿನ ಹೆರ್ಮುಂಡೆ ಗ್ರಾಮದಲ್ಲಿರುವಂತಹ ತರುಣ ಭಾರತ ಅನ್ನುವಂತಹ ಸಂಘಟನೆ. ಈ ಒಂದು ತರುಣ ಭಾರತ ಸಂಘಟನೆಯ ಅಡಿಯಲ್ಲಿ ಆ ತನ್ನ ಒಂದು ಗ್ರಾಮದಲ್ಲಿ ಸ್ವಚ್ಛತೆ, ವ್ಯಕ್ತಿತ್ವ ವಿಕಸನ, ಶಿಕ್ಷಣ, ಸಾಮಾಜಿಕವಾಗಿ ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತನ್ನದೇ ಆದ ರೀತಿಯಲ್ಲಿ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾರೆ. ವಿಶೇಷವಾಗಿ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ ಸ್ವಚ್ಛತೆಗೆನ್ನೇ ಮೀಸಲಿಟ್ಟು ಆ ಒಂದು ಮಾಸಾಚರಣೆ ಅಂತ ಮಾಡ್ತಾರೆ. ಸೊ ಈ ಒಂದು ಆಲೋಚನೆ ಏನು, ತಂಡದ ಕಾರ್ಯವೈಖರಿ ಏನು, ಸ್ವಚ್ಛತೆಗೆ ತಂಡದ ಆ ತಂಡದ ಒಂದು ಪಾತ್ರ ಯಾವ ರೀತಿ ಇದೆ, ಇವೆಲ್ಲವನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ವೀಕ್ಷಕರೇ, ಇದೀಗ ನಮ್ ಜೊತೆ ತರುಣ ಭಾರತದ ಅಧ್ಯಕ್ಷರಾಗಿರುವಂತಹ ಸತೀಶ್ ಹೆಗ್ಡೆ ಅವರು ಹಾಗೆ ಅವರನ್ನ ಅವರ ತಂಡ ಮತ್ತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಮೊದಲಾಗಿ ತರುಣ ಭಾರತ ಅನ್ನುವಂತ ಒಂದು ಸಂಘಟನೆಯ ಬಗ್ಗೆ ಪರಿಚಯ ಮಾಡಿಕೊಡುದಾದ್ರೆ ಹೇಳಿ ಸರ್.
ತರುಣ ಭಾರತ ಅಂದರೆ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಬ್ದುಲ್ ಕಲಾಂರವರ ಕನಸಿನ ಭಾರತ ಇಪ್ಪತ್ತು ಇಪ್ಪತ್ತು ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಆರಂಭ ಮಾಡಿದ್ದು. ಆನಂತರ ನಿರಂತರವಾಗಿ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ತರುಣ ಭಾರತ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ಓಕೆ
ಅನಂತರ ನಿರಂತರವಾಗಿ ಸ್ವಚ್ಛತಾ ಕಾರ್ಯ, ಶೈಕ್ಷಣಿಕ ಪ್ರೋತ್ಸಾಹಧನ ಮತ್ತು ಪರಿಸರದ ಒಂದು ಕಾಳಜಿ ಇಂಥ ಎಲ್ಲ ಇದರಲ್ಲಿ ಯುವ ಜನತೆ ಒಟ್ಟುಗೂಡಬೇಕು, ಸಮಾಜ ಇದರ ಜೊತೆ ಒಟ್ಟಾಗಬೇಕು ಅನ್ನೋಂಥ ಉದ್ದೇಶದಿಂದ ನಾವಿದನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ.
ಓಕೆ ಮೈನ್ಲಿ ತರುಣ ಭಾರತ ಅನ್ನುವಂತ ಸಂಘಟನೆಯ ಅಡಿಯಲ್ಲಿ ಸ್ವಚ್ಛತೆಯ ಕಾರ್ಯವೈಖರಿ ಯಾವ ರೀತಿ ಇದೆ?
ಸ್ವಚ್ಛತೆ ಕಾರ್ಯವೈಖರಿ ಅಂದರೆ ನಾವು ಸಾಧಾರಣ ಎರಡು ಸಾವಿರದ ಹದಿನಾರರಲ್ಲಿ ಸುರಕ್ಷ ಸುರಕ್ಷತೆಗಾಗಿ ಸ್ವಚ್ಛತೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆರಂಭಿಸಿದ್ದು. ನಮ್ಮ ಹೆರ್ಮುಂಡೆ ಗಡಿಭಾಗದಿಂದ, ಇಲ್ಲಿ ಜಾರ್ಕಳ ಮುಂಡ್ಲಿ ಮತ್ತು ಅಜೆಕಾರ್ ನಮ್ಮ ಗಡಿಭಾಗ ಬರ್ತದೆ, ಅಲ್ಲಿಯ ರಸ್ತೆ ಇಕ್ಕೆಲಗಳಿರುವಂಥ ಒಂದು ಎಲ್ಲ ಗಿಡಗಂಟಿಗಳನ್ನು ಸ್ವಚ್ಛತೆ ಮಾಡಿ ಒಂದು ಉತ್ತಮವಾದ ಒಂದು ಕಾರ್ಯವನ್ನು ಆ ಸಮಯದಲ್ಲಿ ಒಂದು ಮಾಡಿದೆವು.
ಓಕೆ ಓಕೆ
ಆನಂತರ ಎರಡು ಸಾವಿರದ ಹದಿನೆಂಟರಿಂದ ನಮ್ಮ ಶಾಲೆಯ ಮಕ್ಕಳಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿ ಅವರ ಮೂಲಕ ಸ್ವಚ್ಛತೆಗೆ ಒಂದು ಪ್ರತಿ ಶನಿವಾರ ನಾವು ಅದನ್ನು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಕಲೆಕ್ಟ್ ಮಾಡುವಂಥದ್ದು, ಆನಂತರ ನಮ್ಮ ಗ್ರಾಮ ಪಂಚಾಯತ್ ಮರಣಿಗೆ ಒದಗಿಸುವಂಥದ್ದು, ಆ ಕಾರ್ಯವನ್ನು ಮಾಡ್ಕೊಂಡು ಬಂದೇವೆ.
ಹ್ಮ್
ಇದಕ್ಕೆಲ್ಲ ಉತ್ತಮ ಪ್ರೋತ್ಸಾಹ ಸಿಕ್ಕಿದ್ರಿಂದ ಅದನ್ನು ಈ ಮಟ್ಟಕ್ಕೆ ತಲುಪಿಸಲಿಕ್ಕೆ ಆಯಿತು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಈಗ ತರುಣ ಭಾರತದ ಜೊತೆಗೆ ಗ್ರಾಮದ ಬೇರೆ ಬೇರೆ ಸಂಘ ಸಂಸ್ಥೆಗಳು ಯಾವ ರೀತಿ ಇದೆ, ಯಾವ ರೀತಿ ನಿಮ್ ಜೊತೆ ಸಹಕಾರ ಇದೆ?
ಬೇರೆ ಬೇರೆ ಸಂಘ ಸಂಸ್ಥೆಗಳಂದರೆ ಬೇರೆ ಬೇರೆ ಉದ್ದೇಶದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿದ್ದಾವೆ.
ಹ್ಮ್
ಅದನ್ನೆಲ್ಲ ಒಟ್ಟುಗೂಡಿಸಬೇಕು, ಯುವ ಜನತೆ ಮತ್ತು ಹಿರಿಯರೆಲ್ಲ ಒಟ್ಟಾಗಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲ ಸಂಘಟನೆಯನ್ನು ಒಂದು ಒಟ್ಟು ಮಾಡುವ ಉದ್ದೇಶದಿಂದ ಇಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೆಲ್ಲ ಊರಿನ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಹಿರಿಯರ ಒಂದು ಉತ್ತಮ ಪ್ರೋತ್ಸಾಹ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಎವ್ರಿ ಇಯರ್ ಅಕ್ಟೋಬರ್ ಅಲ್ಲಿ ನೀವು ಮಾಸಾಚರಣೆ ಅಂತ ಮಾಡ್ತೀರಿ ಬೇರೆ ಬೇರೆ ಸಂಘ ಸಂಸ್ಥೆಗಳೊಂದಿಗೆ. ಸೊ ಇವತ್ತು ನೀವು ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಗುರುತಿಸುವುದಾದ್ರೆ ಯಾರು ನಿಮ್ ಜೊತೆ ಇದ್ದಾರೆ ಇದೀಗ?
ಇವತ್ತು ಇಲ್ಲಿ ಕೆಲವು ಸಂಘ ಸಂಸ್ಥೆಗಳು ನಮ್ಮ ಊರಲ್ಲಿದ್ದಾವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಕ್ಕೂಟ ಉಂಟು, ಮತ್ತು ಒಡಿಯೂರು ಗ್ರಾಮ ವಿಕಾಸ ಯೋಜನೆ ಇದೆ.
ಹ್ಮ್ ಹ್ಮ್
ಇಲ್ಲಿ ಕ್ರಿಯಾಶೀಲವಾಗಿರುವಂಥ ಒಂದು ವಿಷ್ಣು ಫ್ರೆಂಡ್ಸ್ ಅನ್ನುವಂಥ ಒಂದು ಸಂಘಟನೆ ಇದೆ, ವಿಶ್ವ ಫ್ರೆಂಡ್ಸ್ ಇದೆ.
ಹ್ಮ್
ಹಾಗೆ ಇನ್ನು ಶಾಂತಿನಗರ ಅಭಿವೃದ್ಧಿ ಮತ್ತು ಸಂಘಟನೆ ಅಂತ ಅಲ್ಲಿ ಒಂದು ಸಂಸ್ಥೆ ಇದೆ.
ಹ್ಮ್
ಹಾಗೆ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ನಾವು ಇಲ್ಲಿ ಒಂದು ಕಾರ್ಯವನ್ನು ಮಾಡ್ತೀವಿ. ಮತ್ತು ನಾವು ಒಂದು ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದರಿಂದ ಎಲ್ಲರಿಗೂ ನಾನು ನಿಕಟ ಸಂಪರ್ಕದಲ್ಲಿ ಇದೆಲ್ಲ ಯಶಸ್ವಿಯಾಗಿದೆ ಅಂತ ಹೇಳ್ತೇನೆ.
ಓಕೆ, ನೀವು ಸ್ವಚ್ಛತೆ ಆಗಿರ್ಬೋದು ಅಥವಾ ನೀವು ಹೇಳಿರುವಂತ ಸಂಘ ಸಂಸ್ಥೆಯ ಬೇರೆ ಬೇರೆ ಕಾರ್ಯವೈಖರಿ, ಈಗ ಶೈಕ್ಷಣಿಕ ಹೇಳಿದ್ರಿ ಮತ್ತೆ ವ್ಯಕ್ತಿತ್ವ ವಿಕಸನ ಹೇಳಿದ್ರಿ, ಇದಕ್ಕೆಲ್ಲ ಯಾವ ರೀತಿಯ ಸಮಯವನ್ನು ಕೊಡ್ತೀರಿ? ಯಾವ ಯಾವ ಟೈಮಲ್ಲಿ ಎಲ್ಲ ಕೆಲಸವನ್ನು ಮಾಡ್ತೀರಿ?
ಮುಖ್ಯವಾಗಿ ಹೇಳಬೇಕಂದ್ರೆ ಅಬ್ದುಲ್ ಕಲಾಂರವರು ತನ್ನ ಒಂದು ಇದರಲ್ಲಿ ಹೇಳಿದ ರೀತಿಯಲ್ಲಿ ನಮ್ಮ ಒಂದು ಸಮಯವನ್ನು ಒಂದು ದಿನದಲ್ಲಿ ಒಂದು ಗಂಟೆ ಆದರೂ ನಮ್ಮ ರಾಷ್ಟ್ರಕ್ಕೆ ಮೀಸಲು ಇಡಬೇಕು, ಅಥವಾ ವಾರದಲ್ಲಿ ಒಂದು ದಿನ ಆದರೂ ಇಡಬೇಕು, ಇಲ್ಲಾಂದರೆ ಪಾಕ್ಷಿಕವಾಗಿ ಆದರೂ ಒಂದು ಹದಿನೈದು ದಿವಸಕ್ಕೆ ಒಂದು ದಿನ ಆದರೂ ಇಡಬೇಕು, ಇಲ್ಲಾಂದರೆ ತಿಂಗಳಿಗೆ ಒಂದು ದಿನ ಆದರೂ ಇಡಿ ಅಂತ ಒಂದು ಸಂದೇಶವನ್ನು ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಒಂದು ತಿಂಗಳಿಗಾದರೂ ಒಂದು ದಿನ ನಮ್ಮೆಲ್ಲರೂ ಜೊತೆಗೂಡಬೇಕು, ನಮ್ಮ ರಾಷ್ಟ್ರಕ್ಕೆ ಒಂದು ಅವರ ನಮ್ಮ ಕೊಡುಗೆ ಬೇಕನ್ನುವಂಥ ಉದ್ದೇಶದಿಂದ ಅದನ್ನು ಮಾಡ್ಕೊಂಡು ಬರ್ತಿದ್ದೇವೆ. ಸಮಯ ಅಂತ ಹೇಳಿದರೆ ನಮಗೆ ಇದರಲ್ಲಿ ನಮ್ಮ ನಿರ್ದಿಷ್ಟ ಸದಸ್ಯರಿಲ್ಲ, ಇದರಲ್ಲಿ ಅವರವರ ಸಮಯಕ್ಕೆ ಯಾರಿಗೆ ಅನುಕೂಲ ಇರ್ತದೆ ಆ ರೀತಿಯಲ್ಲಿ ನಮ್ಮ ಇದನ್ನು ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ.
ಓಕೆ, ತರುಣ ಭಾರತ ಅಂತ ಹೇಳುವಾಗ ಒಂದು ಎಷ್ಟು ಮಂದಿ ಇದ್ದಾರೆ ಈ ಒಂದು ತಂಡದಲ್ಲಿ?
ಅದು ಇದರಲ್ಲಿ ನಿರ್ದಿಷ್ಟ ಸದಸ್ಯರಿಲ್ಲ.
ಓಕೆ.
ನಾವು ತರುಣ ಭಾರತ ಅಂದರೆ ಹದಿನೈದರಿಂದ ಇಪ್ಪತ್ತೈದು ವರ್ಷದ ವಯೋಮಿತಿಯವರನ್ನು ಇದರಲ್ಲಿ ಮುಖ್ಯವಾಗಿ ನಮ್ಮ ರಾಷ್ಟ್ರದವರು ಒಂದು ಶಕ್ತಿ. ಅವರು ಬೇರೆ ಬೇರೆ ಇದರಲ್ಲಿ ಆಚೆ ಈಚೆ ಹೋಗಬಾರ್ದು, ನಮ್ಮ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಅವರೆಲ್ಲ ಕೈ ಜೋಡಿಸಬೇಕನ್ನುವಂಥ ಉದ್ದೇಶದಿಂದ ಮಾಡಿದ್ದೇವೆ.
ಹ್ಮ್
ಇದರಲ್ಲಿ ನಾವು ಅವರಿಗೆ ಅವರ ಅನುಕೂಲ, ಕೆಲವು ಸರಿ ಅಂದರೆ ನಮ್ಮ ಏಜ್ನವರು ಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಾಗಿರ್ತಾರೆ, ಅವರಿಗೆ ಪರೀಕ್ಷೆ ಇರ್ತದೆ ಅಥವಾ ಇನ್ನಿತರ ಸಂದರ್ಭದಲ್ಲಿ ಅವರಿಗೆ ಬರಲಿಕ್ಕೆ ಆಗುವುದಿಲ್ಲ.
ಹ್ಮ್ ಓಕೆ.
ಒಂದು ಸರಿ ಬರ್ತಾರೆ, ಒಂದು ಸರಿ ಬರ್ತಿದ್ರೆ ಕೂಡ ನಾವು ಅವರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಇದು ನಮ್ಮ ಒಂದು ಅವಧಿಯಲ್ಲಿ ಇವರು ದಿನೇಶ್ ಕುಮಾರ್ ಅಂತ ಮರಣೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ದರು, ಅವರಿದ್ದಾರೆ.
ಹ್ಮ್
ಇವರು ರಂಜಿತ್ ಹೆಗಡೆ ಅಂತ ನಮ್ಮ ಈ ಸ್ವಚ್ಛ ಬ್ರಿಗೇಡ್ನ ಸಂಚಾಲಕ, ಇವರು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು.
ಓಕೆ
ಈಗ ಆವಾಗ ಸುಧಾಕರ್ ಪೂಜಾರಿ ಅವರು ಇದ್ದರು, ಅವರು ಕೂಡ ಒಂದು ಉತ್ತಮ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಶ್ರೀಕಾಂತ್ ಸರ್ ಕೂಡ ನಮ್ಮ ಜೊತೆಗಿದ್ದು ಉತ್ತಮ ಸಹಕಾರವನ್ನು ನೀಡ್ತಿದ್ದಾರೆ.
ಓಕೆ ಓಕೆ
ಅದೇ ರೀತಿ ಇವರು ಭಾರತಿ ಹೆಗಡೆ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಒಕ್ಕೂಟದ ಅಧ್ಯಕ್ಷರು.
ಹಾಂ
ಇವರು ಆಶಾ ಪೂಜಾರಿ ಅಂತ ನಮ್ಮ ಶಾಂತಿನಗರ ಅಭಿವೃದ್ಧಿ ಮತ್ತು ಸಂಘಟನೆಯ ಅಲ್ಲಿ ಅಧ್ಯಕ್ಷರು.
ಓಕೆ ಹಾಂ
ಅದೇ ರೀತಿ ಜ್ಯೋತಿ ನಾಯ್ಕ್ ಅಂತ ನಮ್ಮ ಅವಧಿಯಲ್ಲಿ ಗ್ರಾಮ ಪಂಚಾಯತ್ನ ಸದಸ್ಯರಾಗಿದ್ದರು.
ಓಕೆ
ಅಲ್ಲಿ ಕುರುಮಿಲ್ ಅಂತ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಹಾಲಿ ಸದಸ್ಯರು.
ಓಕೆ
ಹಾಗೆ ಬೇರೆ ಬೇರೆ ಸಂಘಟನೆಯವರು ಕೂಡ ಇಲ್ಲಿ ಶಂಕರ್ ಪೂಜಾರಿ ಅಂತ ಅವರು ನಮ್ಮ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಉಪಾಧ್ಯಕ್ಷರಿದ್ದಾರೆ.
ಓಕೆ.
ಹಾಗೆ ಅದು ಒಬ್ಬರನ್ನು ಹೇಳಿದರೆ ಒಬ್ಬರನ್ನು ಬಿಟ್ಟು ಹೋಗ್ತದೆ, ಹಾಗಾಗಿ ಎಲ್ಲರ ನೆನಪಿದೆ. ಆದರೆ ಮುಂದೆ ಬಂದವರನ್ನು ಮಾತ್ರ ನಾವು ಇಲ್ಲಿ ಗುರುತಿಸಿದ್ದೇವೆ. ಆದರೆ ಎಲ್ಲರಿಗೂ ಸಹಕಾರ ಮುಂದೆ ಕೂಡ ಇರಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಮರ್ಣೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ದಿನೇಶ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ತರುಣ ಭಾರತ ಅನ್ನುವಂತಹ ಸಂಘಟನೆಗೆ ನಿಮ್ಮ ಅವಧಿಯಲ್ಲಿ ಮತ್ತೆ ಇವಾಗ ಪಂಚಾಯಿತಿಯ ಸಹಕಾರ ಯಾವ ರೀತಿ ಇದೆ?
ಆ ಅವಧಿಯಲ್ಲಿ ತರುಣ ಭಾರತ ಒಂದು ಒಳ್ಳೆಯ ಸಂಘಟನೆ ಆಗಿತ್ತು.
ಅವರಿಗೆ ನಮ್ಮಿಂದ ಪ ನಮ್ಮ ಪಂಚಾಯತಿಂದ ಏನು ಸಹ ಅವರಿಗೆ ಅನು ಅನುದಾನ ಮತ್ತು ಬೇರೆ ಅವರಿಗೆ ಸಪೋರ್ಟ್ ಏನು ಬೇಕು ನಮ್ಮ ಎಲ್ಲವನ್ನು ಮಾಡಿದ್ದೀವಿ. ಯಾಕಂದರೆ ಒಂದು ಪ್ರಕೃತಿಯ ಊರಾದಂಥ ಹೆರ್ಮುಂಡೆ ಎಲ್ಲದರಲ್ಲೂ ಒಂದು ವಿಶೇಷ ನಾವು ಅವರಿಗೆ ಮಹತ್ವ ಕೊಡ್ತಿದ್ದೀವಿ. ಯಾಕಂದರೆ ಬೇರೆಲ್ಲಿ ಆಗದಂಥ ಒಂದು ಒಳ್ಳೆ ಕಾರ್ಯಕ್ರಮ ಹೆರ್ಮುಂಡೆಯಲ್ಲಿ ಆಗ್ತಿತ್ತು. ಮುಂದಿನ ದಿನಗಳಲ್ಲಿ ಅವರು ಒಂದು ಹೆರ್ಮುಂಡೆಗೆ ಮಾತ್ರ ಸೀಮಿತ ಆಗದೆ ಇಡೀ ಊರಿಗೆ ಒಂದು ಒಳ್ಳೆಯ ಹೆಸರನ್ನು ಪಡಿಬೇಕು. ಆ ದೇವರು ಒಳ್ಳೆ ಆಯುರ ಆರೋಗ್ಯ ಸಕಲ ಸಂಪತ್ತನ್ನು ಒಡ ಒದಗಿಸಲಿ. ಊರಿಗೊಂದು ಪ್ರಕೃತಿಗೆ ಜೊತೆ ಅವರು ಇರುವಂಥದ್ದು ಇರುವಂಥವರು ಎಲ್ಲ ಅವರ ಆರೋಗ್ಯ ಪ್ರತಿಯೊಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಆಶೆ ಆಶಿಸಿದ್ದೇನೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಾನು ನನ್ನ ಹೆಸರು ವಿನುತಾ.
ಏನು ಮಾಡ್ಕೊಂಡಿದ್ದೀರಿ?
ನಾನಿವಾಗ ಒಂದು I T ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೇನೆ ಮ್ಯಾಂಗ್ಳೂರಲ್ಲಿ.
ಓಕೆ. ತರುಣ ಭಾರತ ಸಂಘಟನೆಯಲ್ಲಿ ಯಾವತ್ತಿಂದ ಇದ್ದೀರಿ?
ನಾನು ಇದು ಮೊದಲು ಸ್ಟಾರ್ಟ್ ಆದದ್ದು ಆದದ್ದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನಲ್ಲಿ ತರುಣ ಭಾರತ ಅಬ್ದುಲ್ ಕಲಾಂ ರವರ ಒಂದು ಯೋಜನೆ ಅಂತ ಸ್ಟಾರ್ಟ್ ಆದದ್ದು.
ಹ್ಮ್
ಸೊ ಆವತ್ತಿಂದ ಇದ್ದೇನೆ ನಾನಿಲ್ಲಿ.
ಹ್ಮ್
ಸೊ ಇವಾಗ ಇದು ತರುಣ ಭಾರತದ ಧ್ಯೇಯ ಉದ್ದೇಶ ಅಂತ ಹೇಳಿದರೆ, ಖಾಲಿ ಇಪ್ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಕ್ಕಳೊಳಗೆ ಯಾರು ಇರ್ತಾರೆ ಅವರ, ಹಾಂ ಹೌದು, ಯೂತ್ ಇರ್ತಾರಲ್ಲ, ಅವರಿಗೆ ಮುಂದೆ ಪೀಳಿಗೆಯಲ್ಲಿ ಎದುರು ನಿಂತು ಮಾತಾಡೋದಾಗಿರ್ಬಹುದು ಅಥವಾ ಯುವಜನತೆಯಲ್ಲಿ ಹೇಗೆ ಬಾಳ್ಬೇಕಂತ ಹೇಳಿ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಹಾ, ತರುಣ ಅನ್ನುವಂಥ ಒಂದು ಹೆಸರು. ಓಕೆ. ಹ್ಮ್ ಹ್ಮ್ ಓಕೆ. ಯಾವ ರೀತಿ ಇನ್ವಾಲ್ವ್ಮೆಂಟ್ ಇದೆ ಗ್ರಾಮಸ್ಥರದಿಲ್ಲಿ? ಲೈಕ್ ನಾವು ನೋಡಿದಾಗೆ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಈ ಒಂದು ತಂಡದಲ್ಲಿದ್ದಾರೆ. ಸೊ ಆ ಇನ್ವಾಲ್ವ್ಮೆಂಟ್ ಹೇಗಿದೆ? ಯಾ ಅಂದರೆ ಅವ್ರು ಅವರಾಗೆ ಬರ್ತಾರಾ ಅಥವಾ ನೀವು ಫೋರ್ಸ್ ಮಾಡಿ ಕರ್ಕೊಂಡು ಬರ್ತೀರಾ, ಆ ರೀತಿ ಏನಾದರೂ?
ಇಲ್ಲ, ಇದ್ರ ಒಂದು ಖುಷಿಯ ವಿಷಯ ಏನಂತ ಹೇಳಿದ್ರೆ, ಒಂದು ಜಸ್ಟ್ ಹೇಳಿದ್ರೆ ಸಾಕು. ಅಂದ್ರೆ ಇವಾಗ ತರುಣ ಭಾರತದ ಒಂದು ಕಾರ್ಯಕ್ರಮ ಇದೆ, ಖಾಲಿ ಒಂದು ಕಾರ್ಯಕ್ರಮ ಅಂತಲ್ಲ, ಇವಾಗ ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮ ಇದ್ರೂ ಕೂಡ ಒಂದು ಇನ್ಫಾರ್ಮ್ ಮಾಡಿದ್ರೆ ಸಾಕು, ಬರ್ತಾರೆ ಎಲ್ಲರೂ. ಹಿರಿಯರಂತ ಕಿರಿಯರಂತ ನೋಡುದಿಲ್ಲ, ಕಿರಿಯರಿಂದ ಹಿರಿಯ ವಯಸ್ಸಿನವರೆಗೂ ಕೂಡ ಎಲ್ಲರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ಅನ್ನು ಅವರಾಗೆ ವ್ಯಕ್ತಪಡಿಸ್ತಾರೆ. ಸೊ ಹಿರಿಯರು ಕಿರಿಯರಂತ ಭೇದ ಭಾವ ಇಲ್ಲಿ ಅಂತ ಇಲ್ಲ. ಸೊ ಇದು ತರುಣ ಭಾರತದಿಂದ ಸಾಧ್ಯ ಆಗಿದೆ ಅಂತ ನಾನು ಹೇಳ್ತೇನೆ.
ಓಕೆ. ಇಂತಹ ಒಂದು ಸಂಘ ಸಂಸ್ಥೆ ಗ್ರಾಮಗಳಲ್ಲಿ ಎಷ್ಟು ಮುಖ್ಯ?
ಇಂತಹ ಸಂಘ ಸಂಸ್ಥೆಗಳಿಂದಾಗಿ ಊರಿನವರೆಲ್ಲ ಒಟ್ಟಾಗ್ತಾರೆ. ಖಾಲಿ ಸ್ವಚ್ಛತಾ ಕಾರ್ಯಕ್ರಮ ಅಂತ ಏನು ಇಲ್ಲ ಇದ್ರಲ್ಲಿ. ಇವಾಗ ವಿದ್ಯಾರ್ಥಿ ವೇತನ ವಿತರಣೆ ಆಗಿರಬಹುದು, ಒಂದು ಇನ್ಫಾರ್ಮ್ ಮಾಡಿದ್ರೆ ಇವಾಗ ಯಾರು ಹಿರಿಯ ವ್ಯಕ್ತಿಗಳಿರ್ತಾರೆ, ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ಅವರೆಲ್ಲರೂ ಕೂಡ ಧನ ಸಹಾಯ ಮಾಡುವುದಾಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡುವುದಾಗಿರ್ಬೋದು, ತುಂಬ ರೀತಿಯಲ್ಲಿ ಒಂದು ಅವರ ಅಭಿ ಅಭಿ ಅಭಿಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಇದು ಯುವ ಪೀಳಿಗೆಗೆ ತುಂಬ ಸಹಕಾರ ಆಗ್ತಿದೆ ಇದರಿಂದಾಗಿ.
ಓಕೆ. ಬೇರೆ ಏನಾದರೂ ತರುಣ ಭಾರತದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಇದು two thousand twenty twenty one ಇಂದ ಸ್ಟಾರ್ಟ್ ಆಗ್ತಕೊಂಡು ಬಂದಿದೆ. ಅಂದರೆ ಮಂತ್ಲಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ ಸ್ಟಾರ್ಟಿಂಗಿಂದ ಕೂಡ. ಅಂದರೆ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿಕೊಂಡು ಮಾಡ್ ಮಾಡು ಮಾಡ್ತಿದ್ದಾರೆ. ಸೊ ಹೀಗೆ ಮುಂದುವರಿತಾ ಹೋದರೆ ಇನ್ನು ಮುಂದೆಗೆ ಪೀಳಿಗೆ ಕೂಡ ಏನಂತ ಹೇಳ್ಬೋದು, ಒಂದು ಗ್ರಾಮ ಹಾ ಮೂಡಿಸ್ ಮೂಡಿಸ್ಲಿಕ್ಕೆ ಸಹಕಾರ ಆಗ್ತದೆ.
ಗ್ರಾಮದ ಬಗ್ಗೆ ಅಭಿಮಾನ ಮೂಡಿದ್ರಲ್ಲಿ. Okay, thank you.
Thank you.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಆಶಾ ಅಂತೇಳಿ. ನಾನು ಶಾಂತಿನಗರ ಸಂಘಟನಾ ಮತ್ತು ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ.
ಓಕೆ.
ಇವತ್ತು ಶಾಂತಿನಗರ ಸಂಘಟನೆ ಮತ್ತು ಅಭಿವೃದ್ಧಿ ಸಮಿತಿ ತರುಣ ಭಾರತದ ಜೊತೆ ಜೊತೆಯಾಗಿ ಸಹಕಾರದಲ್ಲಿ ಗ್ರಾಮದಲ್ಲಿ ಏನು ಸ್ವಚ್ಛತಾ ಮಾಸಾಚರಣೆ ಮಾಡ್ತಾ ಇದ್ದೀರಿ. ಸೊ ಈ ಬಗ್ಗೆ ಹೇಳುದಾದ್ರೆ?
ನಾವು ತರುಣ ಭಾರತದಿಂದ ಐದು ವರ್ಷದಿಂದ ನಮಗೆ ಸತೀಶ್ ಹೆಗ್ಡೆ ಅವರು ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಹಾ
ಅವರು ಹೇಳಿದಂತೆ ನಾವು ಐದು ವರ್ಷದಿಂದ ಇದ ನಮ್ಮ ಸಂಘಟನೆ ಅಂದ್ರೆ ನಮ್ಮ ಏರಿಯಾದ್ದು ಒಂದು ಸಂಘಟನೆ ಅಂತ ಮಾಡಿದ್ದು.
ಹ್ಮ್
ಹಾಗೆ ನಮ್ಮ ಸಂಘಟನೆ ಅಂದ್ರೆ ನಮ್ಮ ಏರಿಯಾದ ಎಲ್ಲ ಆ, ಹುಡುಗರಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆ, ಎಲ್ಲ ಕಾರ್ಯಕ್ರಮಕ್ಕೂ ಬಂದು ಆ, ಸಹಕಾರ ನೀಡ್ತಾರೆ.
ಓಕೆ, ಈಗ ನೀವು ಮನೆ ಅಂತ ಒಂದು ಇರ್ತದೆ, ಸೊ ಅಲ್ಲಿ ಒಂದಷ್ಟು ಕೆಲಸ ಇರ್ತೀರಿ. ಹಾಗಿರುವಾಗ ಈ ಸಂಘಟನೆಗೆ ನಿಮ್ಮ ಟೈಮ್ ಹೇಗಿರ್ತದೆ, ಯಾವ ರೀತಿ ಕೊಡ್ತೀರಾ?
ಆ, ಅದು ಹೌದು, ನಮ್ಮ ಮನೆಯಲ್ಲಿ ಹೇಳ್ತಾರೆ ಮೊದಲು ಮನೆದ್ದು ಮಾಡಿ ಆಮೇಲೆ ನೀವು ಅಲ್ಲಿ ಊರಿದ್ದು ಮಾಡ್ಲಿಕ್ಕೆ ಹೋಗಿ ಅಂತ.
ಹಾ
ಆದ್ರೆ ಊರು ಸಹ ನಮ್ಮ ಮನೆ ಇದ್ದ ಹಾಗೆ, ಹಾಗೆ ಅದಕ್ಕೂ ಸ್ವಲ್ಪ ಪ್ರಾಮುಖ್ಯತೆ ಕೊಡ್ಬೇಕು ಅಂತ ಹೇಳಿ ಮನೆಯಲ್ಲಿ ಬೈಗಳ ಕೇಳಿ ಕೂಡ ನಾವು ಇದನ್ನು ನಿಭಾಯಿಸ್ತೇವೆ.
ಓಕೆ, ಬೇರೆ ಏನಾದರೂ ಹೇಳೋದಾದ್ರೆ ತಂಡದ ಬಗ್ಗೆ?
ಆ, ಹೀಗೆ ಊರಿನವರೆಲ್ಲ ಅಂದ್ರೆ ನಾವು ಒಂದೇ ಅಂತ ಒಂದು ಸಂಘಟನೆ ಒಟ್ಟಿಗೆ ಆಗುವಾಗ ನಾವೆಲ್ಲರೂ ನಮ್ಗೆಲ್ರು ಸಪೋರ್ಟ್ ಮಾಡ್ತಾರೆ, ನಾವು ಒಟ್ಟಿಗೆ ಇದ್ದೇವೆ. ನಮ್ಮ ಇನ್ನು ಬೇರೆ ನಮ್ಮ ಆ ಏರಿಯಾದಲ್ಲಿ ಕೂಡ ಏನಾದ್ರೂ ಪ್ರೋಗ್ರಾಮ್ ಮಾಡಿದ್ರೆ ಇಲ್ಲಿ ಇಲ್ಲಿ ಅವರೆಲ್ಲ ಬಂದು ಅಲ್ಲಿ ಸಹಕಾರ ಕೊಡ್ತಾರೆ. ಹಾಗಾಗಿ ನಾವು ಸಹ ಇಲ್ಲಿಗೆ ಬಂದು ಸಹಕಾರ, ನಮ್ಮದು ಗ್ರಾಮ ಒಂದೇ ಆದ್ರೆ ನಮ್ಮದು ಸ್ವಲ್ಪ ಹೌದು ಏರಿಯಾ ಅಂತ ಇರ್ತದೆ.
ಹಾ, ಒಂದೊಂದು ಏರಿಯಾ ಅಂತ.
ಹಾಗೆ ಆ ಹಾಗಾಗಿ ನಾವು ಒಂದು ಎಲ್ರು ಒಟ್ಟಾಗಿ ಒಂದು ಮಾಡೋ ಕೆಲಸ ಖುಷಿ ಕೊಡ್ತದೆ.
Okay, thank you madam. ವೀಕ್ಷಕರೇ, ಇದೀಗ ನಮ್ಮ ಜೊತೆ ಹೆರ್ಮುಂಡೆ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಶ್ರೀಕಾಂತ್ ಭಟ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮದೇ ಊರು, ನಿಮ್ಮ ಗ್ರಾಮದಲ್ಲಿ ಒಂದು ತಂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ.
ಹೌದು,
ಈ ತಂಡದಲ್ಲಿ ನಿಮ್ಮ ವಿದ್ಯಾರ್ಥಿಗಳು ಕೂಡ ಇದ್ದಾರೆ, ಹಳೆ ವಿದ್ಯಾರ್ಥಿಗಳಿದ್ದಾರೆ, ಗ್ರಾಮಸ್ಥರಿದ್ದಾರೆ.
ಇದ್ದಾರೆ.
ಸೊ ತಂಡದ ಬಗ್ಗೆ ನೀವು ಹೇಳುದಾದ್ರೆ ಏನ್ ಹೇಳ್ತೀರಾ?
ತಂಡ ಒಂದು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದೆ.
ಹ್ಮ್
ನಾನು ಮೆಚ್ಚಿಕೊಂಡದ್ದು ಯಾ ಏನು ಅಂತ ಹೇಳಿದರೆ, ಈ ಒಂದು ತರುಣ ಭಾರತ ಒಂದು ಸಂಘಟನೆಯ ಮುಖ್ಯ ಉದ್ದೇಶ ಏನಾಗಿದೆ ಅಂತ ಹೇಳಿದರೆ, ಒಂದು ಯುವ ಪೀಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಮಕ್ಕಳನ್ನು ಸ್ವಲ್ಪ ಸಚ್ಚಾರಿತ್ರವಂತರಾಗಲಿ, ಗ್ರಾಮದ ಬಗ್ಗೆ ಊರಿನ ಬಗ್ಗೆ ಸ್ವಲ್ಪ ಉತ್ತಮ ನಡವಳಿ ಇರಲಿ, ಒಂದು ರೀತಿಯಲ್ಲಿ ಉತ್ತಮ ಸಂಘಟನಾತ್ಮಕ ಮನೋಭಾವನೆ ಇರಲಿ ಅನ್ನುವಂಥದ್ದಕ್ಕಾಗಿ ಇಪ್ಪತ್ತ ಒಂದರಿಂದ ಪ್ರತಿ ತಿಂಗಳು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆದು ನಮ್ಮದೇ ಶಾಲೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೇವೆ. ಅದಕ್ಕೆ ನಾನು ಸಂಪೂರ್ಣವಾಗಿ ನಾನು ಸತೀಶ್ ಹೆಗಡೆರ ಜೊತೆಯಲ್ಲಿ ನಾನು ಬೆಂಬಲವಾಗಿ ಅವರಿಗೆ ನಿಂತಿದ್ದೇನೆ, ಸಹಕಾರ ಕೂಡ ನೀಡ್ತಾ ಬಂದಿದ್ದೇವೆ.
ಓಕೆ
ಜೊತೆಗೆ ನಾನು ಮೆಚ್ಚಿಕೊಂಡದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಸಂಘಟನೆ ಸ್ವಚ್ಛತಾ ಕಾರ್ಯಕ್ರಮ ಅದು ಒಂದು ಭಾಗ ಆದರೆ, ಇನ್ನೊಂದು ಭಾಗ ಏನು ಹೇಳಿದರೆ ಈ ಮಕ್ಕಳಿಗೆ ಬೇರೆ ಬೇರೆ ಕಡೆಗೆ ಟೂರ್ ಕರ್ಕೊಂಡು ಹೋಗೋದು.
ಓಕೆ
ಯಾಕಂತ ಹೇಳಿದ್ರೆ ಬೇರೆ ಬೇರೆ ಎಲ್ಲ ಕಳೆದ ವರ್ಷ ಹೆಬ್ರಿ ಕಡೆಗೆ ಅಲ್ಲಿ ಪಾರ್ಕ್ಗಳಿಗೆ ಮತ್ತು ಸ್ವಚ್ಛತಾ ಘಟಕಗಳಿಗೆಲ್ಲ ಸಂದರ್ಶನ ಮಾಡುವಂಥದ್ದು.
ಹ್ಮ್
ಈ ಸಂದರ್ಶನದಿಂದ ಮಕ್ಕಳು ಸ್ವಲ್ಪ ಮನೋ ಅಭಿಲಾಷೆ ಮನೋಭಾವನೆಯನ್ನು ಬದಲಾಯಿಸಿಕೊಂಡು ತಮ್ಮ ಮನೆಯಲ್ಲಿರುವಂಥ ಪ್ಲಾಸ್ಟಿಕ್ಗಳನ್ನು ನಾವು ಸಂಗ್ರಹಿಸಬೇಕು, ಅದನ್ನು ನಾವು ಪಂಚಾಯತಿ ಕೊಡಬೇಕು ಅನ್ನುವಂಥ ಮನೋಭಾವನೆ ಮನೆಯಲ್ಲಿ ಮುಟ್ಟಿದರೆ ರಸ್ತೆಯಲ್ಲಿ ಸ್ವಲ್ಪ ಕಸ ಕಮ್ಮಿ ಆಗ್ತದೆ, ಮತ್ತು ರಸ್ತೆ ಕ್ಲೀನ್ ಇದ್ದಾಗ ಬಿಸಾಡುವಂಥ ಪ್ರಮಾಣವು ಕೂಡ ಕಡಿಮೆ ಆಗ್ತದೆ ಅನ್ನುವಂಥ ಒಂದು ಅವೇರ್ನೆಸ್ಸನ್ನು ಈ ಸಂಘಟನೆ ನೀಡುತ್ತಾ ಬಂದಿದೆ.
ಹ್ಮ್ ಓಕೆ
ಇನ್ನೊಂದು ಮುಖ್ಯವಾಗಿ ಕಳೆದ ವರ್ಷ ನಮ್ಮ ತರುಣ ಭಾರತ ಟ್ರಸ್ಟ್ನ ಮುಖಾಂತರ ಬೈಲೂರಿನಲ್ಲಿ ಒಂದು ಅನಾಥಾಶ್ರಮ ಇದೆ, ಹೊಸ ಬೆಳಕು ಅನ್ನುವಂಥದ್ದು. ಈ ಹೊಸ ಬೆಳಕು ತಂಡಕ್ಕೆ ನಮ್ಮ ಹೆರ್ಮುಂಡೆಯಿಂದ ಒಂದು ಐವತ್ತು ಅರವತ್ತು ಜನ ಇದೇ ಸಂಘಟನೆಯವರಲ್ಲಿ ಹೋಗಿ ಅಲ್ಲಿ ಅವರಿಗೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಅಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನು ನಮ್ಮ ಸಂಘಟನೆಯೇ ನೋಡಿಕೊಂಡು ಆ ಮಕ್ಕಳೊಡನೆ ಈ ಜನ ನಮ್ಮ ಮಕ್ಕಳು ಕೂಡ ನೋಡಬೇಕು, ಇಂತೆಂಥ ಪರಿಸ್ಥಿತಿಯ ಮಕ್ಕಳಿದ್ದಾರೆ, ಇಂತೆಂಥ ಪರಿಸ್ಥಿತಿ ಜನ ಇದ್ದಾರೆ, ಅವರು ಯಾವ ಯಾವ ಒತ್ತಡದಲ್ಲಿ ಇಲ್ಲಿಗೆ ಬಂದಿದ್ದಾರೆ, ಅವರು ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದಾರೆ. ಎಲ್ಲರೂ ಬಡವರು ಅಂತ ಅಲ್ಲ, ಬೇಕಾದಷ್ಟು ದುಡ್ಡಿದ್ದವರು ಕೂಡ ಅಲ್ಲಿ ಬಂದು ಕೂತುಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮಾನಸಿಕ ನೆಮ್ಮದಿ ಅವರಿಗಿಲ್ಲ. ಈ ಭಾವನೆಗಳನ್ನು ಅವರು ಅಲ್ಲಿ ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಆ ಮಕ್ಕಳಿಗೆ ನಮ್ಮ ಈ ಯುವ ಪಡೆಗೆ ಅದನ್ನು ನೋಡಿ ಒಂದಷ್ಟು ಬದಲಾವಣೆಯನ್ನು ಗೊಂಡಿದ್ದಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಆ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ karkala ಜೈಸಿಸ್ನ ಶಿಕ್ಷಕಿಯಾದಂಥ ಶ್ರೀಮತಿ ವಂದನ ರೈಯವರನ್ನು ಕೂಡ ನಾವು ಕರ್ಕೊಂಡು ಹೋಗಿದ್ದೇವೆ. ಅವರು ಬಂದಿದ್ರು. ಬಂದವರು ಅಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅವರೊಟ್ಟಿಗೆ ಜೊತೆಗೆ ಒಂದಷ್ಟು ನೃತ್ಯಗಳು, ಭಾಷಣಗಳನ್ನು ಮಾಡಿದಾಗ ಇಡೀ ತಂಡ, ಅನಾಥಾಶ್ರಮದ ಇಡೀ ಇಡೀ ತಂಡ ಬಹಳಷ್ಟು ಸಂತೋಷಪಟ್ಟಿದೆ. ಮತ್ತೆ ಅವರು ಹೇಳಿದ್ರು, ಇಂಥ ಕಾರ್ಯಕ್ರಮ ನಮ್ಮಲ್ಲಿ ನಡೀಲೇ ಇಲ್ಲ, ನಾನು ಬಹಳ ಸಂತೋಷಪಟ್ಟೆವು ನಾವು ಅಂತ ಹೇಳಿ ಆ ಹೋಗುವಾಗ ಅವರು ಕಣ್ಣೀರಿನ ಬೀಳ್ಕೊಡುಗೆ ಅಂತ ಹೇಳಿದ್ರು ತಪ್ಪಾಗಲಿಲ್ಲ. ಎಲ್ಲರೂ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಆ ನಮ್ಮ ಒಂದು ಈ ಕಾರ್ಯಕ್ರಮವನ್ನು ಮೆಚ್ಚಿದ್ದಾರೆ ಮತ್ತೆ ನಮ್ಮನ್ನು ಹಚ್ಚಿಕೊಂಡಿದ್ದಾರೆ. ಅನಂತರದ ದಿನಗಳಲ್ಲೂ ಕೂಡ ಬೇರೆ ಬೇರೆ ಮೊನ್ನೆ ಅದೇ ಬೇರೆ ಬೇರೆ ಊರುಗಳಿಗೆ ಹೋಗಿಕೊಂಡು ಸಂದರ್ಶನ ಮಾಡುವಂಥದ್ದು, ಗ್ರಾಮದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡುವಂಥದ್ದು, ಈ ಸ್ವಚ್ಛತಾ ಮಾಸಾಚರಣೆ ಅಕ್ಟೋಬರ್ ತಿಂಗಳಲ್ಲಿ ಆಗ ಸತೀಶ್ ಶೆಟ್ಟರ್ ಹೇಳಿದರು. ಕಡೆ ಒಂದು ದಿನ ಸಮಾರೋಪ ಕಾರ್ಯಕ್ರಮ ಅಂತ ಹೇಳಿ ಬೇರೆ ಬೇರೆ ಊರಿನ ಬೇರೆ ಬೇರೆ ಸ್ಥಳಗಳಲ್ಲಿ ಉತ್ತಮವಾದಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿಕೊಂಡು ಕಳೆದ ವರ್ಷ ನಾವು ರಾಮಕೃಷ್ಣ ಮಠದ ಆಶ್ರಮದ ಸ್ವಾಮಿಗಳು ಬಂದಿದ್ದರು ಈ ಒಂದು ಕಾರ್ಯಕ್ರಮಕ್ಕೆ. ನಮ್ಮ ಶಾಲಾ ಮೈದಾನದಲ್ಲಿ ಸ್ಟೇಜಲ್ಲಿ ಆಗಿದೆ. ಬಂದು ಈ ಒಂದು ಸ್ವಚ್ಛತೆ ಬಗ್ಗೆ ಮತ್ತು ಯುವ ಜನತೆ ಯಾವ ರೀತಿ ಬದಲಾಗಬೇಕು, ಜನರ ಬದಲಾವಣೆ ಹೇಗಾಗಬೇಕು, ಅದು ನಮ್ಮಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ಒಂದು ಉತ್ತಮ ಸಂದೇಶವನ್ನು ರಾಮಕೃಷ್ಣ ಮಠದ ಆಶ್ರಮ ಆಶ್ರಮದ ಸನ್ಯಾಸಿಗಳು, ಸ್ವಾಮೀಜಿಗಳು ನೀಡಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ನಾನು ಹೇಳ್ಕೊಳ್ಳೋದಿಷ್ಟೇ, ನಮ್ಮ ಉದ್ದೇಶ ಒಳ್ಳೆದಿದ್ದರೆ, ನಮ್ಮ ಮನೋಭಾವನೆ ಒಳ್ಳೆದಿದ್ದರೆ, ಮತ್ತು ಆ ಕಾರ್ಯದಲ್ಲಿ ಯಾವುದೇ ಸ್ವಾರ್ಥ ಇಲ್ಲದಿದ್ದರೆ ಕಾರ್ಯಕ್ರಮ ಯಶಸ್ವಿ ಆಗೋದ್ರಲ್ಲಿ ಯಾವುದು ಏನು ತಪ್ಪಿಲ್ಲ, ಅದು ಯಶಸ್ವಿ ಆಗೇ ಆಗ್ತದೆ. ಅದಕ್ಕೆ ದೇವರ ಅನುಗ್ರಹ ಕೂಡ ಸಿಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
Okay, thank you sir. ನೋಡಿದ್ರಲ್ಲ ವೀಕ್ಷಕರೇ, ಹೆರ್ಮುಂಡೆಯ ತರುಣ ಭಾರತ ಸಂಘಟನೆಯ ಕಾರ್ಯವೈಖರಿ ಯಾವ ರೀತಿ ಇದೆ ಎಂಬುದು. ಸ್ವಚ್ಛತೆ ಮಾತ್ರವಲ್ಲದೆ ಶೈಕ್ಷಣಿಕವಾಗಿ ವ್ಯಕ್ತಿತ್ವ ವಿಕಸನ, ಹಾಗೆಯೇ ಯುವ ಜನತೆಯನ್ನು ಸಮಾಜದಲ್ಲಿ ಪಾಲ್ಗೊಳ್ಳುವಿಕೆಗೆ ಪ್ರೋತ್ಸಾಹ, ಹೀಗೆ ಸಾಮಾಜಿಕವಾಗಿಯೂ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡ್ತಾ ಇದೆ. ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ news Karkala YouTube channel subscribe ಮಾಡಿ. ಧನ್ಯವಾದ.